ನಾವು ಕೂಡ ಭಾಗಿಗಳಾಗಿದ್ದೇವೆ ಅನ್ನೋದನ್ನ ಮನಪೂರ್ವಕವಾಗಿ ಮನಸ್ಸಿನಿಂದಲೇ ಮಹಾದೇವನನ್ನ ಮುಟ್ಟುವಂತ ಕಾರ್ಯವನ್ನ ಮಾಡೋಣ. ಹಾಗೇನೆ ವೇದಿಕೆಯ ಮುಂದೆ ಇರುವಂತಹ ಈ ಜಲ, ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು, ರಕ್ಷಿಸುವ ಹೊಣೆಗಾರಿಕೆ ನಮ್ಮದೇ ನೋಡಿದು, ರಕ್ಷಿಸುವ ಹೊಣೆಗಾರಿಕೆ ನಮ್ಮದೇ ನೋಡಿದು.
ಬಹಳ ವರ್ಷಗಳಿಂದ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳನ್ನ ಇಟ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ವಿ. ಸೊ ಅದರಿಂದ ಪ್ರೇರಿತ ಆಗಿರ್ತಕ್ಕಂಥವ್ರು ಬಹಳಷ್ಟು ಜನ ಲಿಂಗಾಯತ ಸಮುದಾಯದ ಮುಖಂಡರು ನನಗೆ ಆ ಕಾರ್ಯಕ್ರಮಕ್ಕೆ ಕರೆದ್ರು. ಆ ಕಾರ್ಯಕ್ರಮ ಮಾಡಿದ ಮೇಲೆ ಸ್ವಲ್ಪ ಚಿಂತನೆ ಮಾಡ್ತಾ ಮಾಡ್ತಾ ನಾವು ಬಹಳ ದಿನ ಹಿಂದೆ ಅಂದ್ಕೊಂಡಿದ್ವಿ, ಈ ತರದೊಂದು ಸಂಘಟನೆ ಮತ್ತೆ ಕಾರ್ಯಕ್ರಮ ಅಗತ್ಯ ಇದೆ ಕರ್ನಾಟಕಕ್ಕೆ. ಸೊ ಅದನ್ನ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡು ಮಾನ್ಯ ಶಾಸಕರ ಜೊತೆ ನಾನು ಚರ್ಚೆ ಮಾಡಿದಾಗ ಈ ಟೈಟಲ್ ಹೇಳಿದಾಗ ಅವರಂದ್ರು, ಇದು ಬಹಳ ಅದ್ಭುತ ಕಾನ್ಸೆಪ್ಟ್ ಐತಿ, ಇದನ್ನ ಮಾಡೋಣ. ನಾನು ಅವರಿಗೆ ಸರ್ ಎಂದೆ, ಇಲ್ಲ ಇದನ್ನ ಕೂಡಲ ಸಂಗಮದಿಂದ ಮಾಡೋಣ. ಕೂಡಲ ಸಂಗಮ ಇದು ಎಂತ ಜಾಗೆ ಅಂತಂದ್ರೆ, ಲಿಂಗಾಯತರು ಈ ಕೂಡಲ ಸಂಗಮ ಊರಿಗೆ ಬರ್ತಿದ್ದಂಗನ ಇಲ್ಲಿ ನೆಲನ ಮುಟ್ಟಿ ಹಣಿ ಹಚ್ಕೋತಾರೆ. ಈ ಕೃಷ್ಣಾ ನದಿ ಐತಲ್ಲ, ಈ ಕೃಷ್ಣಾ ನದಿ ಮತ್ತೆ ಈ ಕಡೆ ಮಲಪ್ರಭಾ ನದಿ ಎರಡೂ ಕೂಡಿರ್ತಕ್ಕಂಥ ಜಾಗೆ. ನಾನು ಮೊನ್ನೆ ಪತ್ರಿಕಾಗೋಷ್ಠಿನಲ್ಲಿ ಕೂಡ ಅದನ್ನು ಹೇಳಿದೆ, ಈಗಲೂ ಕೂಡ ಅದನ್ನು ಹೇಳಲೇಬೇಕು. ಈ ವೈದಿಕರು 5 ನದಿಗಳನ್ನ ಪವಿತ್ರ ನದಿಗಳ ಲಿಸ್ಟ್ನಲ್ಲಿ ಸೇರ್ಸಾರ. ಪವಿತ್ರ ನದಿಗಳಂತಂದ್ರೆ ಗಂಗಾ, ಯಮುನಾ. ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಹೇಳ್ತಾರೆ, ಬೆಂಗಳೂರು ಕಾರ್ಪೊರೇಷನ್ ನೀರನ್ನ ಅವರು 5 ನದಿಯಿಂದ ತಂದಿನ ಅಂತೇಳಿ ಹೇಳ್ತಿರ್ತಾರಲ್ಲ. ಮೊದಲನೇದು ಗಂಗಾ, ಯಮುನಾ, ಗೋದಾವರಿ, ಕಾವೇರಿ, ತುಂಗ. ಹೌದಾ ಸರ್? 5 ನದಿಗಳು ಭಾರತ ದೇಶದಲ್ಲಿ ಇವು ಪವಿತ್ರ ನದಿಗಳಿವೆ. ಆದ್ರೆ ಈ ಎಲ್ಲ 5 ನದಿಗಳಿಗಿಂತ ಬಹಳ ಲಾಂಗೆಸ್ಟ್ ರಿವರ್ ಅಂತ ಅನಿಸ್ಕೊಂಡಿರೋದು ಕೃಷ್ಣಾ ನದಿ. ಈ 5 ನದಿಗಳಿಗಿಂತ ಬಹಳ ದೊಡ್ಡ ನದಿ ಅದು. ಆ ನದಿಯನ್ನ ಪವಿತ್ರ ನದಿಗಳ ಲಿಸ್ಟ್ನಲ್ಲಿ ಯಾಕೆ ಹಾಕಲಿಲ್ಲ? ಯಾಕೆ ಈ ಕೃಷ್ಣಾ ರಿವರ್ಗೆ, ಈ ನದಿಗೆ ಪಾವಿತ್ರ್ಯತೆಯನ್ನು ವೈದಿಕರು ಕೊಡ್ಲಿಲ್ಲ ಅಂತಂದ್ರೆ ನಾನು ಸ್ವಲ್ಪ ಅದನ್ನ ಅಧ್ಯಯನ ಮಾಡಿದೆ. ಆದರೆ ಇಂಥ ಒಂದು ದೊಡ್ಡ ಇತಿಹಾಸ ಇದೆ. ಯಾಕೆ ಪಂಚ ನದಿ ಏನು ಪವಿತ್ರ ನದಿಗಳಲ್ಲಿ ಕೃಷ್ಣ ರಿವರ್ ಸೇರಿಸಲಿಲ್ಲ? ಆ ಇತಿಹಾಸನ ಶೋಧನೆ ಮಾಡ್ತಾ ಮಾಡ್ತಾ ನನಗೆ ಸಿಕ್ಕಿರ್ತಕ್ಕಂಥ ಸತ್ಯ ಏನು ಅಂತಂದ್ರೆ, ನೀವು ಕೃಷ್ಣಾ ನದಿ ಹುಟ್ಟಿರುವಂತ ಜಾಗೆ ಯಾವುದು? ಮಹಾಬಲೇಶ್ವರ, ಮಹಾರಾಷ್ಟ್ರದೊಳಗೈತ್ರಿ. ನಾನು ಅಲ್ಲಿ ಹೋಗಿ ಬಂದೀನಿ. ಅದು 2x2 ಸೈಜ್ನಾಗ ಹುಟ್ಟೈತ್ರಿ, 2, 2.5 ಸೈಜ್. ಅಲ್ಲಿಂದ ಹರ್ಕೊಂಡು ಮಹಾರಾಷ್ಟ್ರ ಸುತ್ತಕೊಂಡು ಕರ್ನಾಟಕವನ್ನು ಸುತ್ತಕೊಂಡು ಆಂಧ್ರ ಪ್ರದೇಶಕ್ಕೆ ಹೋಗಿ ಇದು ಸಮುದ್ರನ ಸೇರ್ತದೆ. ಈ ನದಿ ಹುಟ್ಟಿರೋ ಜಾಗದಿಂದ ಸಮುದ್ರಕ್ಕೆ ಸೇರುವವರೆಗೆ ಎಂತಹ ಅದ್ಭುತ ಜಲ ಸಂಸ್ಕೃತಿಯನ್ನ ನಿರ್ಮಾಣ ಮಾಡಿತ್ತಂದ್ರ ಅದು ಅವೈದಿಕ ಸಂಸ್ಕೃತಿಯನ್ನ ನಿರ್ಮಾಣ ಮಾಡಿದೆ ಅಂತಕ್ಕಂಥ ಸತ್ಯ ಗೊತ್ತಾಯ್ತು. ಕೃಷ್ಣಾ ನದಿ ಹುಟ್ಟಿನಿಂದ ಎರಡೂ ದಂಡಿನಲ್ಲಿ ಜೈನ ಸಂಸ್ಕೃತಿ ಅಭಿವೃದ್ಧಿ ಹೊಂದಿದೆ. ಅದು ಅವೈದಿಕ ಪರಂಪರೆ. ಕರ್ನಾಟಕಕ್ಕೆ ಬಂದು ಅದು ಕೂಡಲ ಸಂಗಮದಲ್ಲಿ ಮಲಪ್ರಭೆಯನ್ನ ಸೇರಿಸಿಕೊಳ್ಳುತ್ತೆ. ಇದು ಬಸವಣ್ಣನ ಕರ್ಮಭೂಮಿ. ಒಂದು ಕಾಲದಲ್ಲಿ ಕಾಲಾಮುಖಿ ಲಕುಲೀಶ, ಆಗಮಿಕ ಶೈವ, ಈ ತರ ಹಲವಾರು ಶೈವ ಧರ್ಮದ ಪಂಥಗಳು, ವೈಷ್ಣವ ಶೈವಗಳು, ಇಂಥ ಎಲ್ಲ ಶೈವ ಪಂಥಗಳು ಒಗ್ಗೂಡಿಕೊಂಡು ಇಲ್ಲಿ ಅದ್ಭುತ ನಾಗರಿಕತೆಯನ್ನ ಕಟ್ಟಿರ್ತಕ್ಕಂತಹ ಒಂದು ಅವೈದಿಕ ಸಂಸ್ಕೃತಿಗೆ, ಅಂತಹ ಸಂಸ್ಕೃತಿಯ ಹುಟ್ಟಿಗೆ ಕಾರಣ ಆಗಿರ್ತಕ್ಕಂಥ ಜಾಗ ಇದು. ಬಸವಣ್ಣ ಇಲ್ಲಿ ವಿದ್ಯೆಯನ್ನ ಪಡ್ಕೊಂಡ್ರು. ಬಸವಣ್ಣ, ಬಸವಣ್ಣನ ಅಕ್ಕ, ಬಸವಣ್ಣನ ಅಳಿಯ ಚನ್ನ ಬಸವಣ್ಣ, ಮೂರು ಜನ ಓದಿರ್ತಕ್ಕಂತಹ ಜಾಗೆ. ಲಿಂಗಾಯತ ಧರ್ಮದ ಬೀಜಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಜಾಗ ಇದು. ಲಿಂಗಾಯತ ಅವೈದಿಕ ಬೀಜಗಳನ್ನ ಬಸವಣ್ಣ ಇಲ್ಲಿ ಸೃಷ್ಟಿ ಮಾಡಿ ಅದನ್ನ ಕಲ್ಯಾಣಕ್ಕೆ ತಗೊಂಡು ಹೋಗಿ ನಾಟಿ ಮಾಡಿರ್ತಕ್ಕಂತಹ, ಅದಕ್ಕೆ ಸಾಕ್ಷಿಯಾಗಿರ್ತಕ್ಕಂತಹ ಜಾಗ ಇದು. ಅಂದ್ರೆ ಇದು ಕೂಡ ಲಿಂಗಾಯತ ಧರ್ಮ ಅವೈದಿಕ ಸಂಸ್ಕೃತಿಯನ್ನ ಹುಟ್ಟಿ ಹಾಕಿರ್ತಕ್ಕಂಥದ್ದು. ಮುಂದೆ ಕೃಷ್ಣೆ ಮುಂದೆ ಆಂಧ್ರ ಪ್ರದೇಶಕ್ಕೆ ಹರಿದು ಹೋಗುತ್ತೆ. ನಾಗ ಒಂದು ಸ್ಟ್ಯಾಟಿಕ್ಸ್ ಬರೋದೈತಿ ಈಗ. ಅಂದ್ರೆ ಕರ್ನಾಟಕದೊಳಗೆ SC ST ಹಿಂದುಳಿದವರು. ನಾನು ಮೊನ್ನೆ ಕಾಶಪ್ಪನವ್ರ ಸಾಹೇಬ್ರು ನನಗೆ ರಾಣಿ ಚೆನ್ನಮ್ಮ ಜಯಂತಿ ಕರೆದು, ನಿಮ್ ಕಾರ್ಡ್ನ್ಯಾಗ ಹೆಸರಿಲ್ಲ, ಆದ್ರೆ ನೀವು ಬರ್ಲೇಬೇಕಂದ್ರೆ. ನಾನು ನೋಡಿದೆ, ನಾವೆಲ್ಲ ನಮ್ಮ ಸಮುದಾಯದ ಮಹಾಪುರುಷರನ್ನ ಕಟ್ಟಿ ಹಾಕೊಂಡ್ಬಿಟ್ಟಿವಿ. ನಮ್ಮ ಕುತ್ತಿಗೆ ಆ ಫೋಟೋದ ಕುತ್ತಿಗೆ ಫಿಕ್ಸ್ ಮಾಡ್ಕೊಂಡಿವಿ ನಾವು. ಅದ್ರ ಅವತ್ತ ನನಗನಿಸ್ತೀವಿ. ನಾನು ಬಹಳ ಕೀನಾಗಿ ಅಬ್ಸರ್ವ್ ಮಾಡ್ತಿರ್ತೀನಿ. ಮತ್ತೆ ನಾನು ಕುಂತೇನಂತಂದ್ರೆ.
ಅಲ್ಲಿ ಒಂದು ಏನೋ ಚಿಂತನೆ ಮಾಡ್ತಿರ್ತೀನಿ ನಾನು. ನನಗೆ ಕಾಶ್ಯಪ್ನವ್ರ ಸಾಹೇಬ್ರ ಅವತ್ತು 70 ಜಾತಿ ಜನರು ನಾ ವೇದಿಕೆ ಮ್ಯಾಗ ಕುಂದಿರ್ಸಿದ್ರಲ್ಲ ನೀವು ನೋಡ್ರಿ. ರಾಣಿ ಚೆನ್ನಮ್ಮನ ಜಯಂತಿಗೆ ಅವರು ಅವ್ರ ಹೆಸರು ಹೇಳಕ್ಕೂ ಮರಿಲಿಲ್ಲ ಅವರು. ಅದು ಒಂದ್ ತಾಸು ಆಗೋದಕ್ಕ ಜನ ಇರ್ಲಿಕ್ರು ಹೋಗ್ಲಿ ಬೇಕಾರ ನಾ ಹೇಳ್ತೀನಿ ಅಂದ್ರು. ಈ ಕಾರ್ಡ್ನಾಗ ಏನ್ ಅವ್ರ ಹೆಸರು ಕರ್ಲಿ ಎಲ್ರನ್ನೂ ಗೌರವಿಸಿದ್ರು. ನಾನು ಹಂಗ ಅಬ್ಸರ್ವ್ ಮಾಡಿದೆ, 70 ಜಾತಿ ಜನರನ್ನ ಚೆನ್ನಮ್ಮನ ಜಯಂತಿ ಒಳಗೆ ಕುಂದಿರ್ಸಿದ್ರು ಅವ್ರು. ಅಂದ್ರೆ 70 ಇದು ಬರೇ ನನ್ನ ಒಂದು ಜಾತಿ ಅಥವಾ ನನ್ನ ಜಾತಿ ಕಾರ್ಯಕ್ರಮ ಅಲ್ಲ, ಈ ಸಂದೇಶ 70 ಜಾತಿ ಜನರನ್ನು ಮುಟ್ಬೇಕನ್ನುವಂತ ಆಲೋಚನೆ ಐತಲ್ಲ.